Hi, welcome back to my YouTube channel VJMR daily drifts. So ತುಂಬ ದಿನಗಳೇ ಆಗಿತ್ತಲ್ವ ನಾನು ವಿಡಿಯೋ ಮಾಡಿ. I think one week ಆಯಿತು. ಲಾಸ್ಟ್ ವೀಕ್ ಪೋಸ್ಟ್ ಮಾಡಿದೆ ಒಂದು ವಿಡಿಯೋನ. ಅದು ನನ್ನ ಮಗನಿಗೆ ಕಿವಿ ಚುಚ್ಚೋ ಶಾಸ್ತ್ರ ಮಾಡಿದ್ವಲ್ಲ, ಆ ವಿಡಿಯೋ ಪೋಸ್ಟ್ ಮಾಡಿದ್ದು. ಅದಾದಮೇಲೆ ಸ್ವಲ್ಪ ನನ್ನ ತಂಗಿ ಮಗಳಿಗೆ ತುಂಬ ಹುಷಾರಿರಲಿಲ್ಲ, ಅವಳು ಬಂದಿದ್ದು ಲಾಸ್ಟ್ ವೀಕು. ಸೊ ಹುಷಾರಿಲ್ಲ ಅಂತ ಗೊತ್ತಲ್ವಾ, ತಾತ ಅಜ್ಜಿ ಏನು ಮಾಡ್ತಾರೆ, ಅಯ್ಯೋ ಮೊಮ್ಮಗಳು ಹುಷಾರಿಲ್ಲ ಕಳಿಸಲ್ಲ ಹಾಗೆ ಹೀಗೆ ಅಂದ್ಕೊಂಡು ಒನ್ ವೀಕ್ ಇಲ್ಲೇ ಇರಿಸ್ಕೊಂಡಿದ್ರು. ಸ್ಕೂಲ್ಗೂ ಕೂಡ ಪರ್ಮಿಷನ್ ಕೇಳ್ಕೊಂಡು ಇಲ್ಲೇ ಇದ್ಲು. ಇವತ್ತು ಹೊರಡ್ತಿದ್ದಾರೆ ಅವರು. ಸೊ ಇನ್ನೊಂದೇನೆಂದರೆ, ನಿಮಗೆ ಇದು ಕಾಮಿಡಿ ಅನಿಸ್ಬೋದು, ಬಟ್ ನಾನು 3 ಮಂತ್ಸ್ ಆಯಿತು ಫ್ರೂಟ್ ತಿಂದು. ಇವತ್ತು ಫಸ್ಟ್ ಟೈಮ್ ನಾನು ಫ್ರೂಟ್ ತಿಂತಾಯಿದ್ದೀನಿ. It is papaya. ಯಾಕಂದರೆ ಶೀತ ಅದು ಇದು ಅಂತ ಏನೂ ಕೊಡ್ತಿರ್ಲಿಲ್ಲ. ಆಮೇಲೆ ಕೆಲವರು ಸೂಪರ್ಸ್ಟಿಷನ್ ಮಾಡ್ತಾರೆ ನಮ್ಮ ಕಡೆ, 3 ಮಂತ್ಸ್ವರೆಗೂ ಏನು ಹಣ್ಣು ಕೊಡಬಾರ್ದು, ಪಥ್ಯ ಊಟ ಕೊಡಬೇಕು, ಜೀರಿಗೆ ಬಜ್ಜಿ ಅಂತೆ ಅದಂತೆ ಇದಂತೆ ಎಲ್ಲ ಸಮಥಿಂಗ್ ಕೊಡ್ತಿರ್ತಾರೆ. ಸೊ after 3 months ನಾನು ತಿಂತಾಯಿದ್ದೀನಿ. ನನಗೊಂಥರ ಖುಷಿ ಅನಿಸ್ತಿದೆ. ಯಾರ್ಯಾರು ಇದನ್ನು ಫಾಲೋ ಮಾಡ್ತಿದ್ದಾರೋ ಅವ್ರಿಗೆ ನನಗೆ ಆಗ್ತಿರೋ ಅನುಭವ ಗೊತ್ತಾಗ್ತಿರುತ್ತೆ ಅನಿಸುತ್ತೆ. Yummy yummy my tummy.
3 months complete ಆಯಿತು ಬೇಬಿಗೆ. ಇನ್ಮೇಲೆ ನನ್ನ household task ಶುರು ಆಯಿತು. ಪ್ರತಿಯೊಂದು ಹೆಣ್ಣಿಗೂ 3 ಮಂತ್ಸ್ ರೆಸ್ಟ್ ಸಿಗುತ್ತೆ. ಆಮೇಲೆ ಮತ್ತೆ ಮತ್ತೆ ಕೆಲಸ ಸ್ಟಾರ್ಟ್ ಆಗುತ್ತಲ್ವ, ಹಾಗೆ ಸಡನ್ನಾಗಿ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲಲ್ಲ. ಸೊ ಸ್ವಲ್ಪ ಸ್ವಲ್ಪನೇ ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ತುಂಬ ದಿನ ರೆಸ್ಟ್ ಆದಮೇಲೆ ಕೆಲಸ ಮಾಡಬೇಕಂದ್ರೆ ತುಂಬ ಹಿಂಸೆ ಅನಿಸುತ್ತೆ, ಆಮೇಲೆ ಸುಸ್ತು ಅನಿಸುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನಮ್ಮ 6 ಮಂತ್ಸು ರೆಸ್ಟ್ ತಗೋ ಅಂತ ಹೇಳಿದ್ರು, ಬಟ್ ಬೇಡ, ಅಮ್ಮಂಗೂ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ನಾನು 3 ಮಂತ್ಸ್ ಇಂದಲೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ಅಲ್ಲ ಮನೆಗೆ ಹೋದ್ಮೇಲೆ ನನಗೆ ಕಷ್ಟ ಆಗಬಾರ್ದಲ್ವ ಸಡನ್ನಾಗಿ ಎಲ್ಲ ಕೆಲಸ ಮಾಡೋಕ್ಕೆ. ಸೊ 1 ವೀಕಿಗೆ ನನ್ನ ಮಗನ ನೇಲ್ಸ್ ತುಂಬ ಬೆಳ್ಕೊಂಡಿದೆ. ಸೊ ನೇಲ್ಸ್ನೇ ಕಟ್ ಮಾಡಿಸ್ಕೊಳ್ಳಲ್ಲ, ಸೊ ಅಮ್ಮ ಕಟ್ ಮಾಡ್ತಿದ್ದಾರೆ. ನನಗೆ ಭಯ ಸ್ವಲ್ಪ ಕಟ್ ಮಾಡೋಕ್ಕೆ, ಎಲ್ಲೇ ನೋವು ಮಾಡಿಬಿಡ್ತೀನೋ ಅಂತ. ಸೊ ಅಮ್ಮ ಕಟ್ ಮಾಡ್ತಿದ್ದಾರೆ. ಅಮ್ಮಂದಿರಿದ್ರೆ ಅಲ್ವಾ ನಮಗೆಲ್ಲ ಕೆಲಸ ಸ್ವಲ್ಪ ಫ್ರೀ ಆಗುತ್ತಲ್ವ.
ಅವನಮ್ಮ.
I am lucky.
Next week ಪಕ್ಷ ಇರೋದ್ರಿಂದ ಅಮ್ಮ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ.
So
So here it is.
ಪಕ್ಷಕ್ಕೆ ಏನೇನು ತಿಂಡಿ ಮಾಡ್ತಿದ್ಯಮ್ಮ?
ಚಕ್ಲಿ, ನಿಪ್ಪಟ್ಟು, ಕಜ್ಜಿಯ, ಹೋಳ್ಗೆ, ಚಿಕ್ಕಿ ಉಂಡೆ, ರವೆ ಉಂಡೆ, ಕರ್ಜಿಕಾಯಿ.
ಅಷ್ಟೊಂದೆಲ್ಲ ಮಾಡ್ತೀಯಾ?
ವಡೆ.
ಈಗ ಏನು ಮಾಡಿದ್ಯಾ?
ಈಗ ಚಕ್ಲಿಗೆ ಅಕ್ಕಿ ತೊಳೆದು ಒಣಗಾಕಿದ್ದೀನಿ. ಸಾಯಂಕಾಲ ಬೀಸ್ಕೊಂಬರ್ಬೇಕು.
ಇಲ್ಲಿ ಎಲ್ಲ ಒಣಗಾಕಿದ್ದಾರೆ. ಅಕ್ಕಿ ಕ್ಲೀನಾಗಿ ತೊಳೆದು ಈ ರೀತಿ ಒಣಗಾಕಿದ್ದಾರೆ. ಹಬ್ಬಕ್ಕೆ ಏನೇನು ತಿಂಡಿ ಮಾಡ್ತಾರೆ ಅದೆಲ್ಲ ರೆಸಿಪೀಸ್ನು ನಾನು ಮುಂದಿನ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. Keep watching. ನನ್ನ ತಂಗಿ, ನನ್ನ ತಂಗಿಯ ಮಗಳು ಹೊರಡ್ತಿದ್ದಾರೆ. ಸೊ ಒಂದು ವೀಕ್ ಇಲ್ಲೇ ಇದ್ಲು, ಸ್ವಲ್ಪ ರೆಸ್ಟಲ್ಲಿದ್ಲು. ಫುಲ್ ವೀಕ್ ಆಗಿಬಿಟ್ಟಿದ್ದಾಳೆ ನೋಡಿ. ಪುಟ್ಟ ಪುಟ್ಟ ಡುಮ್ ಡುಮ್ಮಕ್ಕಿದ್ಲು, ಇವಾಗ ಫುಲ್ಲು ಸಣ್ಣ ಆಗಿಬಿಟ್ಟಿದ್ದಾಳೆ, ನೋಡೋಕ್ಕಾಗ್ತಿಲ್ಲ ಅವಳನ್ನ. ಸೊ ನೆಕ್ಸ್ಟ್ ವೀಕ್ ಬರ್ತಾರೆ ಪಕ್ಷಕ್ಕೆ, ಅಲ್ಲಿವರೆಗೂ ಬಾಯ್. ತುಂಬ ಭಾರವಾದ ಮನಸ್ಸಿಂದ ಅಮ್ಮ ಕಳಿಸ್ಕೊಡ್ತಿದ್ದಾರೆ. ನಮ್ಮ ಅಪ್ಪಂಗೆ ಅವಳು ಕಂಡ್ರೆ ತುಂಬ ಪಂಚಪ್ರಾಣ. ಅವಳು ಕಂಡ್ರೆ ಅವಳು ಏನು ಕೇಳಿದ್ರು ಇಲ್ಲ ಅನ್ನಲ್ಲ ಅಪ್ಪ. She so lucky to have her grandfather. Bye, see you soon. ಪ್ರತಿಯೊಂದು ಮನೆಯಲ್ಲಿ ಈ ಥರ ಸ್ವಚ್ಛಂದವಾದ ಗಿಡಗಳು ನೋಡೋಕ್ಕೆ ಎಷ್ಟು ಚೆಂದ ಅಲ್ವಾ? ಮನೆ ಮುಂದೆ ಈ ಥರ ಗಿಡಗಳಿದ್ದರೆ ಮನಸ್ಸಿಗೆ ಏನೋ ಒಂಥರ ಖುಷಿ. ಆ ಗಿಡಗಳು ನೋಡ್ತಿದ್ರೆ ನಮಗೆ ಒಂಥರ ಫ್ರೆಶ್ನೆಸ್ ಅನಿಸುತ್ತೆ. ಏನೇ ಬೇಜಾರಿದ್ರು, ಏನೇ ನೋವಿದ್ರು ಒಂಥರ ನಮಗೆ ನಮ್ಮನ್ನು ರಿಫ್ರೆಶ್ ಮಾಡೋದೇ ಈ ಗಿಡಗಳು. ಪ್ರತಿಯೊಂದು ಪ್ಲ್ಯಾಂಟ್ಸಲ್ಲಿ ಅದರದ್ದೇ ಆದಂತಹ ಬೆನಿಫಿಟ್ಸ್ ಇರುತ್ತೆ. ಕೆಲವು ಪ್ಲ್ಯಾಂಟ್ಸ್ ಫ್ಲವರ್ಸ್ ಕೊಡುತ್ತೆ, ಕೆಲವು ಪ್ಲ್ಯಾಂಟ್ಸ್ ಮೆಡಿಸಿನ್ ಕೂಡ ಕೊಡುತ್ತೆ, ಕೆಲವು ಪ್ಲ್ಯಾಂಟ್ಸ್ ನಮಗೆ ಫ್ರೂಟ್ಸ್ ಕೂಡ ಕೊಡುತ್ತೆ. ಕೆಲವೊಂದು ಮೆಡಿಸಿನಲ್ ಪ್ಲ್ಯಾಂಟ್ಸ್ನ ಅಮ್ಮ ಬೆಳೆಸಿದ್ದಾರೆ. ಮುಂದೆ ಬರೋ ವ್ಲಾಗ್ಸಲ್ಲಿ ನಾನು ಪ್ರತಿಯೊಂದು ಪ್ಲ್ಯಾಂಟ್ ಬಗ್ಗೆಯೂ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದು ಪ್ಲ್ಯಾಂಟ್ ಬಗ್ಗೆ ನಾನೀಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದು blue pea plant, means blue tea ಮಾಡ್ಬೋದು ಅದರಿಂದ. ಸೊ ಅದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ. So let's show that this Brahmi plant and this is insulin plant. So ಇದ್ರ ಬೆನಿಫಿಟ್ಸ್ ನಾನು ಮುಂದೆ ಬರೋ ಬ್ಲಾಗಲ್ಲಿ ನಾನು ಹೇಳ್ತೀನಿ. ನಾವು we can see The blue pea plant. ಇದರಲ್ಲಿ antioxidants and anti inflammatory ಪ್ರಾಪರ್ಟೀಸಿಂದ ನಮ್ಮ ಮೆಟಬಾಲಿಸಮ್ನ ಬೂಸ್ಟ್ ಮಾಡುತ್ತೆ ಮತ್ತು ಡೈಜೆಸ್ಟ್ ಸಿಸ್ಟಮ್ನ ಇಂಪ್ರೂವ್ ಮಾಡುತ್ತೆ. ಹಾಗೆಯೇ ನಮ್ಮ ಐ ಹೆಲ್ತ್ಗೂ ಮತ್ತು ಬ್ರೈನ್ ಫಂಕ್ಷನ್ಗೂ ತುಂಬಾ ಒಳ್ಳೆಯದು ಮತ್ತು ನಮ್ಮ ಸ್ಕಿನ್ನ ಎನ್ಹ್ಯಾನ್ಸ್ ಮಾಡುತ್ತೆ ಮತ್ತು ನಮ್ಮ ಹೇರ್ ಹೆಲ್ತ್ಗೆ ಮತ್ತು ವೆಯ್ಟ್ ಲಾಸ್ ಮ್ಯಾನೇಜ್ಮೆಂಟ್ಗೆ ತುಂಬ ಸಪೋರ್ಟ್ ಮಾಡುತ್ತೆ ಮತ್ತು ಸ್ಟ್ರೆಸ್ ರಿಡಕ್ಷನ್ ಕೂಡ ಕಡಿಮೆ ಆಗುತ್ತೆ. ಸೊ ಈ ಬ್ಲೂ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ನಮ್ಮ ಎಲ್ಲ ಸ್ಟ್ರೆಸ್ ಕೂಡ ರಿಲೀಫ್ ಮಾಡುತ್ತೆ. ಸೊ ಇದನ್ನು ಮಾಡೋದು, ವಾಟರ್ನ ಬಾಯ್ಲ್ ಮಾಡಿಕೊಂಡು ಆ ಬ್ಲೂ ಪೀ ಫ್ಲವರ್ನ ಆ್ಯಡ್ ಮಾಡಿ ಬ್ಲೂ ಕಲರ್ ಟರ್ನ್ ಆಗೋವರೆಗೂ ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ. Slowly turns like a blue colour ಅಲ್ಲಿವರೆಗೂ ಬಾಯ್ಲ್ ಮಾಡ್ಕೊಳ್ಳಿ. ಸೊ ಬಾಯ್ಲ್ ಆದಮೇಲೆ ಅದನ್ನು ಶೋಧಿಸ್ಕೊಂಡು you can have it plainly, otherwise you can add honey and you can have it. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ please subscribe my channel and don't forget to like, share and comment. Thank you.